ಶ್ರಮ ಬಿದ್ದಿದೀವಿ ಅಂತ ನಮಗ್ ಗೊತ್ತು ಅಣ್ಣ.
ಹಾ
ಅಣ್ಣ ಒಂದ್ ನೈಟು ನಿದ್ದೆನೇ ಮಾಡಿರ್ಲಿಲ್ಲ ಅಣ್ಣ.
ಹಾ
ಅಂದ್ರೆ ನಮ್ಮ ಈಗ ಈ ನಾಟಿಗಿಂತ ಇದು ಒಳ್ಳೆ ರುಚಿ ಹಾಲು, ಶ್ರೇಷ್ಠವಾದ ಹಾಲು.
ಹೌದಾ? ಇದು ಹಳ್ಳಿಕಾರ್ ಇದೆಯಲ್ಲ, ಇದ್ರ ಹೆಸರು ಏನಂತ ಬರುತ್ತೆ?
ಹಳ್ಳಿಕಾರು ಅದು ಒಳ್ಳೆ ಪ್ಯೂರ್ ನಾಟಿ.
ಫ್ರೆಶ್ ಆಗಿದೆ ಒಟ್ಟಿನಲ್ಲಿ ಜಿಲೇಬಿ. ಹಾ ಹಾ ಹಾ
ಒಳ್ಳೆ ಅನುಕೂಲ, ಒಳ್ಳೆ ವ್ಯಾಪಾರ ಇಸತ್ತು, ಒಳ್ಳೆ ವ್ಯಾಪಾರ ಆಯಿತು, ಒಳ್ಳೆ ಚೆನ್ನಾಗದೆ.
ಇದ್ಯಾರೋ ಒಬ್ರು ಕುದುರೆ ತಗೊಂಡ್ ಬಂದಿದ್ದಾರೆ. ನಮಸ್ಕಾರ ಎಲ್ರಿಗೂ ಕೂಡ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗಾಯ್ಸ್, ನಾನಿವಾಗ ಇದ್ದೀನಿ ತಲಕಾಡಲ್ಲಿ. ತಲಕಾಡಿಂದ ಇವಾಗ ನಾನು ಮುಡುಕುತೊರೆಗೆ ಹೋಗ್ತಾ ಇದ್ದೀನಿ. ಮುಡುಕುತೊರೆಗೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮುಡುಕುತೊರೆ ದನಗಳ ಜಾತ್ರೆ ಇದೆ. ಹಸುಗಳು ಯಾವ ಥರ ಕಟ್ಟಿದ್ದಾರೆ ಅನ್ನೋದನ್ನ ನಾನು ನಿಮಗೆ ತೋರ್ಸೋಕ್ಕೆ ಹೊರಟಿದ್ದೀನಿ ಇವಾಗ. ಬನ್ನಿ ಇವಾಗ ಹೊರಡೋಣ. ನಾನು ಮತ್ತು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ ಇವಾಗ. ನಮಗೆ ಮುಡುಕುತೊರೆ ಜಾತ್ರೆ ಅಂದರೆ ತುಂಬಾ ಖುಷಿ ಇರುತ್ತೆ. ನೋಡಿ ಎಷ್ಟು ಹಸುಗಳಿದೆ, ಎಲ್ಲ ಬರೀ ಹಳ್ಳಿ ಕಾರ್ಗಳ ಹಸುಗಳಿದೆ, ಸ್ವಲ್ಪ ಮಿಕ್ಸೆಡು ಕೂಡ ಇದೆ. ನಮಗೆ ಈ ಭಾಗದ ಜನರಿಗೆ ಮುಡುಕುತೊರೆ ಜಾತ್ರೆ ಅಂದರೆ ತುಂಬಾ ಖುಷಿ. ನಮಗೆ ಹಸುಗಳನ್ನ ನೋಡೋದಕ್ಕೆ ಇಲ್ಲೇ ಕೂಡ ನಮಗೆ ಸಿಗೋದು, ಬೇರೆ ಎಲ್ಲೂ ನಾವು ಹೋಗಲ್ಲ, ಮುಡುಕುತೊರೆಲ್ಲೇ ಜಾಸ್ತಿ ನೋಡೋದು ನಾವು. ನೋಡಿ, ನಮಗೆ ಇಲ್ಲಿ ಕಾವೇರಿ ನದಿ ಇದೆ. ಕಾವೇರಿ ನದಿ ಪಕ್ಕನೇ ನಮ್ಮೂರು ಕಟೇಪುರ ಅಂತ ಇದೆ, ಅದ್ರ ಪಕ್ಕ ನಮ್ಮೂರು ಮಾರನ್ಪುರ. ಇಲ್ಲಿಂದ ಒಂದು ಎಷ್ಟು ಕಿಲೋಮೀಟರ್ ಆಗುತ್ತೆ ಗುರು ನಮ್ಮೂರ್ಗ?
ನಮ್ಮೂರು 1 ಕಿಲೋಮೀಟ್ರು ಹೊಳೆ ದಾಟಿದ್ರೆ ನಮ್ಮೂರು.
1 ಕಿಲೋಮೀಟರ್ ಆಗುತ್ತೆ. ಆದರೆ ನಾವು 8 ಕಿಲೋಮೀಟರ್ ಬಳಸ್ಕೊಂಡು ಬರಬೇಕು ಇಲ್ಲಿ, 8-9 ಕಿಲೋಮೀಟ್ರ್ ಸೇತುವೆ ಇರೋದ್ರಿಂದ. ಇಲ್ಲಿ ಸೇತುವೆ ಇಲ್ಲ, ಅದಕ್ಕೋಸ್ಕರ ನಾವು ಆ ಕಡೆಯಿಂದ ಬರ್ತೀವಿ ಅಷ್ಟೇ ಅಲ್ವಾ?
ಹೌದು,
ನೋಡಿ, ಹಳ್ಳಿಕಾರ ಹಸುಗಳಿದೆ. ಟೋಟಲ್ ಇಲ್ಲಿ 6 ಜೊತೆ 7 ಜೊತೆ ಹಸುಗಳಿದೆ. ಆ ಕಡೆ ಒಂದು ಯಾವ್ದೋ ಗುರು ಅದು ಜಲ್ಲಿಕಟ್ಟ, ಅದು ಯಾವುದೋ ಕಂಗಾಯಂ ತಳಿ ಅಂತ ಇದೆ ಅದು ಆ ಕಡೆದು.
ಇದು ಜಲ್ಲಿ ತಮಿಳ್ನಾಡೋರಿ.
ಅಣ್ಣ ನಮಸ್ಕಾರ
ಅಣ್ಣ, ಇದು ಯಾವ ತಳಿ ಅಣ್ಣ ಇದು?
ಅಣ್ಣ. ಇದು ಕಾಂಗೇಯಂ ತಳಿ ಅಣ್ಣ.
ಕಾಂಗಾಯಂ ತಳಿ ಅಂತನಾ?
ಹಾಂ,
ಇದು ಎಲ್ಲಿಂದ ತಗೊಬಂದಿದ್ದು? ನಮ್ಮ ಈ ಪ್ರದೇಶದಲ್ಲಿ ಎಲ್ಲೂ ಇಲ್ಲ ಒಟ್ಟಿನಲ್ಲಿ ಇದು. ಇದು ಎಲ್ಲಿಂದ ತಗೊಬಂದಿದ್ದು ನೀವು?
ತಮಿಳ್ನಾಡಿಂದ ಈಶ್ವರ್ ಅವರು ಕೊಡಿಸಿದ್ರು ಅಣ್ಣ.
ಹಾಂ
ನಾವು ಇದೇ ಥರ ತಳಿ ತಗೊಬರ್ಬೇಕು ಅಂತ ನಾವು ಸಾಕಷ್ಟು ಪ್ರಯತ್ನ ಪಟ್ಟಿದ್ವು ಅಣ್ಣ.
ಹಾಂ
ಕೆಲವು ಜನ ಆಡ್ಕೋತಾರೆ ಅಣ್ಣ, ಏನಕ್ಕೆ ತಗೊಬಂದೆ ಓರಿನ, ಫಸ್ಟ್ ಸ್ಟಾರ್ಟಿಂಗ್ ತಂದಾಗ ಹಂಗೆ ಅಂತ ಇದ್ರು, ಏನಕ್ಕೆ ತಗೊಬಂದೆ ಓರಿನ, ಈ ಓರಿ ತರಕ್ಕೆ ಅಲ್ಲಿಗೆ ಹೋಗ್ಬೇಕಿತ್ತ ಅಂತೆಲ್ಲ ಅಂತಾರೆ.
ಹಾಂ ಹಾಂ ಎಲ್ಲ ತಮಿಳ್ನಾಡಿಗೆ ಹೋಗ್ಬೇಕಂತ ಹೇಳ್ತಾರೆ.
ಹೌದು, ಮಾತಾಡೋರು ಸಾವಿರಾರು ಜನ ಇರ್ತಾರೆ ಅಣ್ಣ.
ಹಾಂ ಹಾಂ
ನಾವು ಇದನ್ನ ತಗೊಂಡು ಬರಲೇಬೇಕು ಅಂತ ಅಂದ್ಬಿಟ್ಟೆ ತಗೊಬಂದಿದ್ದು ಅಣ್ಣ.
ಹಾಂ
ಇವತ್ತು ಆಲ್ರೆಡಿ ಇದು ಬೇಕಾದಷ್ಟು ಫ್ಯಾನ್ ಫಾಲೋವರ್ಸ್ನೆಲ್ಲ ಸಂಪಾದನೆ ಮಾಡೈತೆ ಅಣ್ಣ.
ಹಾಂ
ಇದನ್ನ ನೋಡ್ಬಿಟ್ಟು ನನ್ನ ಗುರ್ತಿಡಿತಾರೆ ಅಣ್ಣ.
ಹಾಂ ಇದನ್ನ ನೋಡ್ಬಿಟ್ಟು ಕಾಂಗಾಯಂ ತಳಿ ಅಂದ್ಬಿಟ್ಟು.
ಹಾಂ ಹಾಂ, ನಮಗೂ ಗೊತ್ತಿರಲಿಲ್ಲ ಇಷ್ಟು ಜನಕ್ಕೆ ಇದು ಪರಿಚಯ ಆಗುತ್ತೆ ಅಂತ ಅಂದ್ಬಿಟ್ಟು, ಇಷ್ಟು ಚೆನ್ನಾಗಿ ಜನಗಳೆಲ್ಲ ರಿಯಾಕ್ಟ್ ಮಾಡ್ತಾರೆ ಅಂತ ನಮಗೂ ಗೊತ್ತಿರ್ಲಿಲ್ಲ ಅಣ್ಣ.
ಹಾಂ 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 ಹ್ಞೂ
ಏನೋ ಬಸವಣ್ಣ ದೇವರು ನಮ್ಮ ಮನೆಗೆ ಬಂದಾಗಿಂದ ಅಣ್ಣ ನಮಗೆ ಅದೃಷ್ಟ ಅಂತಲೇ ಹೇಳ್ಬೋದು.
ಹಾಂ ಹಾಂ
ಇವಾಗ ಅದೃಷ್ಟ ಬಂದಂಗೆ ಐತೆ ಅಣ್ಣ ಇದು ಬಂದಾದ್ಮೇಲೆ.
ಇದು ಬಂದಾದ್ಮೇಲೆ ಅದೃಷ್ಟನ ಬಂದಾಗೆ ಐತೆ ನಿಮಗೆ.
ಹೌದು ಅಣ್ಣ. ಅಣ್ಣ ಇದು ತಗೋಬೇಕಾದ್ರೆ ಅಣ್ಣ ಭಾಳಷ್ಟು ಶ್ರಮ ಬಿದ್ದಿದ್ದೀನಿ.
ಹಾಂ ಹಾಂ
ಕೆಲವ್ರು ಅನ್ಬೋದು, ಏಯ್ ಬರೀ ಓರಿ ತಂದ್ಬಿಟ್ಟವನೆ ಅಂತ. ಅಣ್ಣ ಓರಿ ತರ್ಬೇಕಾದ್ರೆ ಅಣ್ಣ ಅದಕ್ಕೆ ಎಷ್ಟು ಶ್ರಮ ಬಿದ್ದಿದೀವಿ ಅಂತ ನಮಗ್ ಗೊತ್ತು ಅಣ್ಣ.
ಹಾಂ ಹಾಂ ಹಾಂ
ಅಣ್ಣ ಒಂದು ನೈಟು ನಿದ್ದೆನೇ ಮಾಡಿರ್ಲಿಲ್ಲ ಅಣ್ಣ.
ಹಾಂ ಏನಕ್ಕೆ ಅಣ್ಣ?
ನೀವು ನಂಬ್ತಿರೋ ಬಿಡ್ತಿರೋ ಕನಸು, ಏ ತರಬೇಕು ತರಲೇಬೇಕು, ಇದು ತಗೊಬಂದ್ರೆ ಏನು ಮಾಡುತ್ತೋ ಏನೋ, ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಕಿಚ್ಚಾಯಿಸ್ಬೇಕು, ಹಾಂ ಇದು ತರಲೇಬೇಕು.
ಹಾಂ ಹಾಂ ತರಲೇಬೇಕು ಇದನ್ನಂತ. ಹಾಂ ಹಾಂ ಹಾಂ
ಇದಕ್ಕೆ ನಮ್ಮ ಸ್ಫೂರ್ತಿ ಅಂದ್ರೆ ಇನ್ಸ್ಪಿರೇಷನ್ ಅಂತಂದ್ರೇ ನಮ್ಮ ಚಿಕ್ಕಪ್ಪನೇ ಅಣ್ಣ.
ಹಾಂ ಹಾಂ ಹಾಂ
ನಮ್ಮ ಚಿಕ್ಕಪ್ಪ ಇಲ್ದೋಗಿದ್ರೆ ನಾನು ಇವತ್ತು ಇಷ್ಟು ಮಟ್ಟಕ್ಕೆ ಬರೋಕೆ ಆಯ್ತಿರ್ಲಿಲ್ಲ ಅಣ್ಣ.
ಅಣ್ಣ, ಇದು ತಗೊಂಡಿರೋ ಉದ್ದೇಶ ಏನು ನಿಮಗೆ ಇವಾಗ?
ಅಣ್ಣ ಇದು ತಗೊಂಡಿರೋ ಉದ್ದೇಶ ಅಂದರೆ ಅಣ್ಣ, ನಾವು ಸಂಕ್ರಾಂತಿ ಹಬ್ಬಕ್ಕೆ ವರ್ಷ ವರ್ಷ ಕಿಚ್ಚಾಯಿಸ್ತೀವಿ, ಮತ್ತು ಮುಡುಕ್ತಾರೆ ಸುತ್ತೂರು ಈ ಥರ ಬೇರೆ ಬೇರೆ ಕಡೆ ಎಲ್ಲ ಪ್ರೈಸ್ಗೆಲ್ಲ ಹಾಕೋದು, ಮತ್ತೆ ಸುಮ್ಮನೆ ಶೋಕ್ ಕಟ್ಟೋದು, ಮತ್ತೆ ಜನಗಳಿಗೆ ಪರಿಚಯ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಅಣ್ಣ ವರ್ಷ ವರ್ಷ ತಗೊಬರ್ತೀವಿ ಅಣ್ಣ.
ಹಾಂ ಪ್ರೈಸ್ಗೆಲ್ಲ ಹಾಕೋದು, ಹಾಂ ಹಾಂ ಹಾಂ. ಇವಾಗ ತಗೊಬಂದಿರೋ ಉದ್ದೇಶ ಏನಣ್ಣ ಅಂದ್ರೆ ಇವಾಗ ಏನ್ ಮಾಡ್ತೀರಾ ಇದನ್ನ ಇವಾಗ?
ಅಣ್ಣ ಇದು ಅಲ್ಲಿ ಜಲ್ಲಿಕಟ್ಟು ಆಡ್ತಾಯಿತ್ತು.
ಹಾಂ
ನಾವು ತಗೊಬಂದಿರೋ ಉದ್ದೇಶ ಒಂದು, ಇವಾಗ ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಕಿಚ್ಚಾಯಿಸ್ಬೇಕು ಅಂತಲೇ ತಗೊಬಂದಿದ್ದು.
ಹಾಂ
ಮತ್ತು ಈ ಭಾಗದಲ್ಲಿ ಎಲ್ಲೂ ಇದನ್ನ ನಾನು ನೋಡಿಲ್ಲ ಅಂತ ಅನ್ಕೋತೀನಿ.
ಹಾಂ. ಈ ಭಾಗದಲ್ಲಿ ಯಾರು ಕೂಡ ಈ ಜಲ್ಲಿಕಟ್ಟು ಯಾರು ತಂದಿರೋದು ನಾನು ನೋಡಿಲ್ಲ. ಹಾಂ ಹಾಂ
ನಾನು ನೋಡಿರ್ಲಿಲ್ಲ ಅಣ್ಣ. ಅದಕ್ಕೆ ಇದೊಂಥರ ಸ್ಪೆಷಲ್ ಆಗೈತೆ. ಈ ಥರ ತಳಿ ಜನಗಳು ನೋಡಲಿ.
ಹಾಂ
ಅಂದರೆ ಅಣ್ಣ ದೊಡ್ಡ ದೊಡ್ಡ ಎತ್ತು ಕಟ್ಟಿರೋರು ಮತ್ತು ಎತ್ತುಗಳು ಗೊತ್ತಿರೋರು, ಹೊಸ ಕರ ದನ ಬಗ್ಗೆ ಗೊತ್ತಿರೋರು, ಏ ಈ ಥರದ ತಳಿ ಐತೆ ಕಣ ಅಂತ ಅನ್ನೋದು ಗೊತ್ತಿರುತ್ತೆ.
ಹಾಂ ಹಾಂ ಹಾಂ. ನಮ್ಮ ಕರ್ನಾಟಕದಲ್ಲೂ ಇರಬೇಕು ಅಂದ್ಬಿಟ್ಟು ಒಂದು ಆಸೆ ಪಡೋದು ನಿಮ್ಮ ಒಂದು ಉದ್ದೇಶ.
ನಾನು ಹೌದು ಅಣ್ಣ, ಇದೇ ಥರ ಈಗ ಕಾಂಕ್ರೇಜ್ ಅನ್ನೋದೈತೆ, ಸಾಯಿವಾಲ್ ಐತೆ, ಸೇಂದಿ ಐತೆ, ಮತ್ತು ಹಳ್ಳಿಕಾರ ಐತೆ.
ಹಾಂ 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 ಹಾಂ
ನಮ್ಮ ತಾಯಿ ಮೂಲ ಹೆಂಗೆ ಹಳ್ಳಿಕಾರು ಬೆಳೀತೈತೋ ಹಂಗೆ ನಾವು ಎಲ್ಲನೂ ಈಗ ನಿಮಗೆ ಒಂದೇ ಬುಕ್ ಓದಿದ್ರೆ ನೀವು ಪಾಸ್ ಆಗಕ್ಕಾಯ್ತದ?
ಹಾಂ ಹಾಂ. ಹೌದು ಹೌದು ಹೌದು, ಎಲ್ಲ ಕಡೆನೂ ನೋಡ್ಬೇಕು.
ಎಲ್ಲ ಸಬ್ಜೆಕ್ಟು ಓದಬೇಕು, ಎಲ್ಲ ಸಬ್ಜೆಕ್ಟ್ ಓದ್ರೇನೆ ಪಾಸ್ ಆಗೋದು.
ಹ್ಞೂ. ಹಾಂ
ಹಂಗೆ ಎಲ್ಲ ಥರ ತಳಿ ಬಗ್ಗೆನೂ ಗೊತ್ತಿರಬೇಕು.
ಹಾಂ.
ಈಗ ನಮಗೆ ಒಂದೇ ತಳಿ ಗೊತ್ತು ಅಂತ ಅನ್ಬಾರ್ದು.
ನಮ್ಮ ಈ ಭಾಗದ ಜನರಿಗೆ ಅಂದ್ರೆ ಹಳ್ಳಿಕಾರು ಇವಾಗ ಸ್ವಲ್ಪ ಫೇಮಸ್ ಆಗಿದೆ.
ಹೌದು ಅಣ್ಣ, ನಾಟಿ ಹಸು ಅಂತಾನೆ ಕರಿತಿದ್ವು.
ಮೊದಲೆಲ್ಲ ಏನೋ ನಾಟಿ ಹಸು ಅಂತ ಕರೀತಾ ಇದ್ರು, ಬಟ್ ಹಳ್ಳಿಕಾರ ಅನ್ನೋದು ಅವಾಗ ಗೊತ್ತಿರ್ಲಿಲ್ಲ.
ಹೌದು
ಇವಾಗ ಸ್ವಲ್ಪ ಒಂದ್ 2-3 ವರ್ಷದಿಂದ ಇದು ಗೊತ್ತಾಗ್ತಿದೆ ಹಳ್ಳಿಕಾರ ಅಂತ.
ಅಣ್ಣ, 2-3 ವರ್ಷದಿಂದ ಅಲ್ಲ, ಅಂದ್ರೆ ಅದ್ರ ನೇಮ್ ಹಳ್ಳಿಕಾರ ಅನ್ನೋದು ಗೊತ್ತಾಗೈತೆ.
ನೇಮ್ ನೇಮ್ ಹಾ ಹಾ
ಈಗ ಮುತ್ತಾತಿನ ಕಾಲದಿಂದನೂ ಕಟ್ಟಿರೋರು ಸುಮಾರು ಜನ ಇದ್ದಾರೆ ಅಣ್ಣ.
ಹಾ ಹಾ
ಅಲ್ಲಿ ಪಕ್ಕದೆತ್ತು ದೊಡ್ಡವ್ರು ಕಟ್ಟಿರೋರು ಅವರು ಅಣ್ಣ, ಅವರು ತಾತ ಮುತ್ತಾತಿನ ಕಾಲದಿಂದನೂ ಕಟ್ಕೊ ಬತ್ತವ್ರೆ ಅಣ್ಣ.
ಹಾ ಹಾ ಹಾ
ಮತ್ತೆ ದೊಡ್ಡ ದೊಡ್ಡ ಎತ್ತು ಕಟ್ಟಿರೋರೆಲ್ಲ ಸುಮಾರು ಜನ ಇದ್ದಾರೆ ಅಣ್ಣ.
ಹಾ
ನಾವೇನಂದ್ರೆ ಇದು ಈ ಥರ ತಳಿ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಅಂದ್ಬಿಟ್ಟು ನಾವು ತಗೊಬಂದಿದ್ವು ಅಣ್ಣ.
ಹಾ. ಇದು ಗಿರ್ತಳ್ಳಿ.
ಹೋದ್ಸಲಿ ಗಿರ್ತಳಿ ಕಟ್ಟಿದ್ವು, ಅದ್ರೋದ್ಸಲಿ ನಾವು ಹಳ್ಳಿಕಾರನೇ ಕಟ್ಟಿದ್ವು, ಅದ್ರೋದ್ಸಲಿ ಇಲಾಚಿ ಮೋಟನೂ ಕಟ್ಟಿದ್ವು ಅಣ್ಣ.
ಹಾ ಹಾ. ಎಷ್ಟಣ್ಣ ಇದು ಪ್ರೈಸು ನೀವು ತಗೊಬರ್ಬೇಕಾದ್ರೆ ಅಲ್ಲಿಂದ?
ಅಣ್ಣ ನನಗೆ 1,82,000 ಅಲ್ಲೇ ಕಟ್ಟಣ ಕಟ್ಟಿದ್ದು.
ಹಾ,
ಬರೋ ತನಕ 2,12,000 ಆಯಿತು ಅಣ್ಣ.
2,12,000.
ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಮತ್ತು
ಇವಾಗ ಏನಾದ್ರು ನೀವು ಸೇಲ್ ಮಾಡೋ ಥರ ಇದ್ದೀರಾ, ಇಲ್ಲಾಂದ್ರೆ ಸುಮ್ಮನೆ ಶೋಗೆ ಆ ಥರ ನೋಡೋದಕ್ಕೆ ಮಾತ್ರ ಇಟ್ಟಿದ್ದೀರಾ ಹೆಂಗೆ?
ಅಣ್ಣ ಇದು ಸೇಲ್ ಮಾಡಬೇಕು ಅಂದ್ರೆ ಅಣ್ಣ ಆ ಕಡೆ ಸೈಡವ್ರೆ ಸ್ವಲ್ಪ ಜನ ಕೇಳೋರೆ.
ಹಾ
ನಾನು ಅಷ್ಟಕ್ಕೆ ಕೇಳೋರು ಇಷ್ಟಕ್ಕೆ ಕೇಳೋರು ಅಂತ ಹೇಳಲ್ಲ.
ಹಾ
ಒಳ್ಳೆ ಬೆಲೆಗೇನೆ ಕೇಳೋರೆ, ನಾವು ಕೊಟ್ಟಿಲ್ಲ.
ಹಾ. ಕೊಟ್ಟಿಲ್ಲ.
ನಾವು ಇಲ್ಲೇ ನಮ್ಮ ಫ್ರೆಂಡ್ಸ್ ಅಣ್ಣ ಇವರೆಲ್ಲ, ಅವ್ರು ನೀಡಿರಿ ಅಣ್ಣ, ಇವರೆಲ್ಲ ನಮ್ಮ ಫ್ರೆಂಡ್ಸ್ ಅಣ್ಣ.
ಹಾ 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 ಹಾ
ಇವರು ಇನ್ನೊಂದು ಸ್ವಲ್ಪ ಜನ ಈ ಓರಿ ತಾಕತ್ ಎಷ್ಟೈತೆ ಓರಿ ಹಬ್ಬಕ್ಕೆ ಹಾಕಿ ಅಂತಾರೆ.
ಹಾ
ಈಗ ಚಿಕ್ಕ ವಯಸ್ಸಿಂದ ಚೆನ್ನಾಗಿ ಟ್ರೈನ್ ಅಪ್ ಮಾಡ್ಕೊಂಡು ಬಂದಿರೋರೆ ಸೋತೈತಾರೆ.
ಹಾ. ಹೌದು.
ಇದಕ್ಕೇನಂದ್ರೆ ಏನೂ ಗೊತ್ತಿಲ್ಲ, ಹಬ್ಬಕ್ಕೆ ಹಾಕಂದ್ರೆ ಹೆಂಗಣ್ಣ ಹಾಕಕ್ಕಾಯ್ತದೆ ಅಲ್ವಾ?
ಹಾ ಹೌದು. ಹಾ
ಹಂಗಾಗಿ ಒಂದು ಸ್ವಲ್ಪ ಕಮೆಂಟ್ ಹಾಕೋದು ಹಾಕ್ತೀರಾ, ಸ್ವಲ್ಪ ಬ್ಯಾಡ್ ಕಮೆಂಟ್ ಹಾಕ್ಬೇಡಿ.
ಹಾ ಹಾ.
ಮತ್ತು ಅದೇ ಓರಿ ಹಬ್ಬಕ್ಕೆ ಹಾಕ್ಬೇಕು ಅಂತಂದ್ರೆ ಅಣ್ಣ ಚಿಕ್ಕ ವಯಸ್ಸಿಂದ ಇದಕ್ಕೆ ಪ್ರಾಕ್ಟೀಸ್ ಇರಬೇಕು. ಈಗ ಏನಂದ್ರೆ ಎತ್ತಲ ಅಂದ್ರೆ ಏನೂ ಗೊತ್ತಿಲ್ಲ.
ಹೌದೌದು. ಹಾ,
ಬೇಕಾದ್ರೆ ಇವಾಗಲೂ ಬೇಕಾದ್ರೆ ಜಲ್ಲಿಕಟ್ಟು ಆ ಕಡೆ ಎಲ್ಲ ಬಿಟ್ರೆ ಬೇಕಾದ್ರೆ ಆಡುತ್ತೆ.
ಆಡತ್ತೆ. ಇಲ್ಲಿ ಇದ್ರ ಬಗ್ಗೆ ಅಷ್ಟೇನು ಗೊತ್ತಿಲ್ವಲ್ಲ ಜನಗಳಿಗೆ, ಅದಕ್ಕೆ ಸ್ವಲ್ಪ ನೆಗೆಟಿವ್ ಮಾತಾಡ್ತಾರೆ ಅಷ್ಟೇನೆ ಹೊರತು ಅಲ್ವಾ?
ಹೌದು ಹೌದು ಅಣ್ಣ,
ಇದ್ರ ಬಗ್ಗೆ ಪಕ್ಕ ಅಂದ್ರೆ ಆ ಕಡೆ ಭಾಗದಲ್ಲಿ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅವ್ರಿಗೆ.
ಹೌದು. ಹಂಗಾಗಿ ಅಣ್ಣ ಇದನ್ನ ತಗೊಬಂದು ನೋಡೋದಣ್ಣ ಇತ್ತೀಚೆಗೆ.
ಹಾ ಹಾ
ಆದ್ರೆ ಇದು ಅಕಸ್ಮಾತ್ ಏನಾದ್ರು ಓಡುತ್ತೆ ಅನ್ನೋ ಕೆಪಾಸಿಟಿ ಇದ್ರೆ ಅಣ್ಣ ಮತ್ತೆ ಗಾಡಿಗೆ ಏನಾದ್ರು ಓಡಿಸ್ಕತು ಅಂತಂದ್ರೆ ಆದ್ರೆ ಚೆಕ್ ಮಾಮೂಲಿ ಗಾಡಿ ಎತ್ತಿನ ಗಾಡಿ ರೇಸ್ ನಮ್ಮ ಕರ್ನಾಟಕದಲ್ಲಿ ಏನ್ ನಡೆಯುತ್ತೆ ಆ ಎತ್ತಿನ ಗಾಡಿ ರೇಸ್ಗೆ ಹಾಕ್ತೀವಿ ಅಣ್ಣ.
ಹಾ ಹಾ. ಹಾಂ, ಬಟ್ ಇನ್ನೊಂದು ಜೊತೆ ಬೇಕಾಗತ್ತಲ್ಲ ಅಣ್ಣ, ಅದಕ್ಕೆ ಇನ್ನೊಂದು ಜೊತೆ ಮಾಡ್ಬೇಕಾ?
ಇನ್ನೊಂದು ಒಂಟಿ ಅಂದ್ರೆ ಅಣ್ಣ ಒಂದು ಕಸಿ ಮತ್ತೆ ಒಂದು ಗೂಳಿ ಹಾಕ್ಬೇಕು ಅಣ್ಣ.
ಹಾಂ, ಹೌದಾ?
ಎಲ್ಲ ರೇಸಲ್ಲೂ ಕಸಿ ಮತ್ತೆ ಗೂಳಿ ಹಾಕ್ತಾರೆ.
ಹಾಂ, ಕಸಿ ಅಂದರೆ ಹೆಂಗೆ ಅಣ್ಣ ಅದು ಅಂದರೆ?
ಒಂದೊಂದು ಅಣ್ಣ ಕಸಿ ಅಂದ್ರೆ ಇಡ ಮಾಡಿರೋದು ಅಣ್ಣ, ಮಾಮೂಲಿ ಬೇರೆ ಎತ್ತುಗಳು ಒಂದು ಹಳ್ಳಿ ಕಾರು ಒಂದು ಗೂಳಿ ಹಾಕ್ಬೇಕಾಗಿರುತ್ತೆ.
ಹೌದೌದು, ಹಾಂ, ಗೊತ್ತು. ಹಾಂ ಹಾಂ
ಹಂಗಾಗಿ ಇದನ್ನ ರೂಢಿ ಮಾಡ್ತಾ ಇದೀವಿ ಇವಾಗ ಸ್ವಲ್ಪ ನೋಡೋದ ಅಣ್ಣ,
ಹಾಂ, ಆ ಹಸುಗೆ ಮತ್ತೆ ಇದಕ್ಕೂ ಕೂಡ ಹೊಂದಿಕೆ ಆಗ್ಬೇಕು ಒಟ್ಟಿನಲ್ಲಿ.
ಹಾಕ್ಬೇಕು.
ಹಾಂ ಹಾಂ,
ಆದಾಗ ನೋಡೋದ ಅಣ್ಣ. ಆದ್ರೆ ಇದೇನಾದ್ರು ಓಡುತ್ತೆ ಅನ್ನೋ ಕೆಪಾಸಿಟಿ ಇತ್ತು ಅಂದ್ರೆ ಹಾಕ್ತೀನಿ ಅಣ್ಣ.
ನೋಡಿ ಈ ಕಡೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಹಸುಗಳ ವ್ಯಾಪಾರನ. ಟೆಂಟ್ ಹಾಕೊಂಡು ಇಲ್ಲಿ ರೈತರೆಲ್ಲ ಊಟ ಮಾಡ್ತಾ ಇದ್ದಾರೆ. ನೋಡಿ ಯಾವ ತರ ಹಸು ಇದೆ, ಇದ್ರ ಹೆಸರು ನಮ್ಗೆ ಗೊತ್ತಿಲ್ಲ.
ಪ್ಯೂರ್ ನಾಟಿಯೇ ಈ ಪ್ಯೂರ್ ನಾಟಿ.
ಯಾವ್ದಣ್ಣ ಇದಣ್ಣ?
1 ಲೀಟ್ರ್ ಹಾಲು 120 ರೂಪಾಯಿ ಇದ್ರ ಹಾಲು, ನಾಡಸಿನ ಹಾಲು 120 ರೂಪಾಯಿ, 150.
120, 150.
ಹಾಂ,
ಇದು ಯಾವ ಕಡೆ ಜಾಸ್ತಿ ಬರುತ್ತಣ್ಣ ಈ ಹಸುಗಳಿವು?
ಇದು ಮಹಾರಾಷ್ಟ್ರ.
ಮಹಾರಾಷ್ಟ್ರ.
ಮಹಾರಾಷ್ಟ್ರ ಅಂದರೆ ನಮ್ಮ ಈಗ ಈ ನಾಟಿಗಿಂತ ಇದು ಒಳ್ಳೆ ರುಚಿ ಹಾಲು, ಟೇಸ್ಟ್ವಾದ ಹಾಲು.
ಹೌದಾ? ಇದು ಹಳ್ಳಿ ಕಾರ್ ಇದೆಯಲ್ಲ, ಇದ್ರ ಹೆಸರು ಏನಂತ ಬರುತ್ತೆ ಇದು?
ಹಳ್ಳಿಕಾರು ಅದು ಒಳ್ಳೆ ಪ್ಯೂರ್ ನಾಟಿ. ಅದ್ರಾಗ ಅದು ಕೊಂಗ ಏನು ಏನಾದ
ಯಾವ್ದಣ್ಣ ಅದು?
G cross
G cross. ಹಾ, ಗ್ರೀ ಕ್ರಾಸ್.
ಗ್ರೀ ಗ್ರೀ ಕ್ರಾಸು
ಹಾ ಹಾ, ಒಂದ್ ಲೀಟ್ರಿಗೆ ಎಷ್ಟಾದ್ರೆ ಏನು ಹೊಸಿ ಆಯ್ತಣ್ಣ ದುಡ್ಡು ಇದಕ್ಕೆ?
120 ರೂಪಾಯಿ, 120 ರೂಪಾಯಿ.
120.
ಒಳ್ಳೆ ಟೇಸ್ಟ್ವಾದ ಹಾಲು ಅಂದ್ರೆ ಇದ್ರ ಹಾಲು.
ಇದು ಯಾವ ಊರದಣ್ಣ ಹಸು ಇದು?
ಅಲ್ಲ ಅಲ್ಲ, ಈಗ ನಂಜನಗೂಡು.
ಅಂದ್ರೆ ನಿಮ್ಮೂರು ಯಾವ್ದಣ್ಣ ಅಂದೆ? ಹಾ ಹಾ, ಇದ್ಯಾರೋ ಒಬ್ರು ಕುದುರೆ ತಗೊಂಡ್ ಬಂದಿದ್ದಾರೆ. ಯಾವ ತರ ಇದೆ ನೋಡಿ ಕುದುರೆ ಇದು. ಏನು ಗುರು ಕುದುರೆ ತಗೊಂಡ್ ಬಂದಾರಲ್ಲ?
ಈ ಸರಿ ಹಾಕಿರೋದು ಕುದುರೆ ಈ ಸರಿ.
ಹಾ ಹಾ, ಕುದುರೆನ ಕುದುರೆ ತಗೊಂಡು ಏನಣ್ಣ ಮಾಡೋದು? ಓಡ್ಸೋದು ಗೊತ್ತಾ ನಮ್ಗೆ, ಬಯಸ್ಕೊಳ್ಳೋದು. ಹಾ, ಇದು ಮಾರಕ್ಕೆ ಬಂದಿರೋದ ಕುದುರೆ? ಹಾ, ಹೊರ್ಟೈತೆ. ಎಷ್ಟು? 1.5 ಲಕ್ಷನಾ? ಅಂದ್ರೆ ಇದ್ರ ಬಗ್ಗೆ ಗೊತ್ತಿರೋರೇ ತಗೋಬೇಕು. ಈಗ ನಾವು ತಗೊಂಡು ಏನ್ ಮಾಡೋದು ಇದನ್ನ? ಆಗ ಹಾ, ಗೇಲಾಡ್ತಿರೋದು. ಹಾ ಹಾ ಹಾ, ಹಸ್ಗಳನ್ನೇ ನೋಡಕ್ ಕಷ್ಟ ನಮ್ಗೆ, ಇನ್ ಕುದುರೆ ಎಲ್ಲಿ ನೋಡ್ಕೊಳ್ಳವು ನಾವು? ಗುರು, ನಿಂಗೆ ಮುಡುಕ್ತಿರ ಮಿಠಾಯಿ ಅಂದ್ರೆ ಭಾಳ ಇಷ್ಟ ಆಗದ.
ಹೌದು ಹೌದು
ಹಾ, ಮುಡುಕ್ತಿರ ಮಿಠಾಯಿ ಅಂದ್ರೆ ಕಲ್ ಕಲ್ಕಿರುತ್ತೆ, ಸ್ಮೂತ್ ಆಗಂತೂ ಇರೋದಿಲ್ಲ ಇಲ್ಲಿ.
ಹೌದು. ಹ್ಞೂ
ಮುಡುಕ್ತಿರ ಮಿಠಾಯಿ ಅಂದ್ರೆ ನಮ್ಮ ಸುತ್ತಮುತ್ತ ಹಳ್ಳಿಗಳಿಗೆ ಭಾಳ ಫೇಮಸ್ಸು.
ಹೌದು.
ನೋಡಿ ನಮ್ಮ ರೈತರು ಎಷ್ಟೊಂದು ಹಸುಗಳನ್ನ ಕಟ್ಟಿದ್ದಾರೆ, ತುಂಬಾನೇ ಜಾಸ್ತಿನೇ ಕಟ್ಟಿದ್ದಾರೆ. ನಾವು ಚಿಕ್ಕದಲ್ಲಿದ್ದಾಗ ಇನ್ನೂ ಕೂಡ ಜಾಸ್ತಿ ಇರ್ತಾ ಇತ್ತು, ಬಟ್ ಇವಾಗಲೂ ಕೂಡ ಆ ವಾಡಿಕೆ ಇನ್ನೂ ಕೂಡ ಚೆನ್ನಾಗಿದೆ ನಮ್ಮ ರೈತರಲ್ಲಿ. ಏನಗುರು, ನೀನು ಎಷ್ಟು ಹಸುಗಳನ್ನ ನೋಡಿದ್ಯಪ್ಪ?
ಹಾಂ,
ಆ ಕಡೆ ಎಲ್ಲ ಚೆನ್ನಾಗಿ ಕಟ್ತಿರ್ಲಿಲ್ವ ಅವಾಗ?
ಇನ್ನು ಫುಲ್ ಎಲ್ಲ ರಶ್ಶು ಇಲ್ಲಿ ಬರಬೇಕಾದ್ರೆ.
ಹಾ,
ಇಲ್ಲೆಲ್ಲ ಬ್ಯಾಂಡು ಸೆಟ್ಟು ಮೆರವಣಿಗೆ ಎಲ್ಲ ಮಾಡಬೇಕಾದಾಗ
ನೈಟು ಇವಾಗಲೂ ಇರುತ್ತಲ್ವ ಮೆರವಣಿಗೆ?
ಇವಾಗಲೂ ಇರ್ತದೆ, ಎಲ್ಲ ರಶ್ ಆಗ್ಬಿಡ್ತದೆ, ಜನ ಓಡಾಡೋಕ್ಕೆ ಬಸ್ಸು ಕಾರ್ಗೆಲ್ಲ ಆ ಟೈಮಲ್ಲಿ.
ಹಾ ಮೊದ್ಲೆಲ್ಲ ಏನಪ್ಪ ಅಂದ್ರೆ ಡ್ಯಾನ್ಸ್ ಎಲ್ಲ ಹೊಡಿತಾ ಇದ್ರು. ಇವಾಗ ಅಂದ್ರೆ ಪೊಲೀಸ್ಗಳು ಯಾರು ಕೂಡ ಡ್ಯಾನ್ಸ್ ಮಾಡ್ಸಕ್ ಬಿಡಲ್ಲ ಇಲ್ಲಿ. ತುಂಬಾನೇ ಡ್ಯಾನ್ಸ್ ಇರ್ಲಿಲ್ವ ಅವಾಗ?
ಹೌದೌದು.
ಈ ಕಡೆ ಎಲ್ಲ ಹಸುಗಳನ್ನೆಲ್ಲ ಕಟ್ಟಿದಾರಲ್ಲ ನೋಡಿ, ಇವರೆಲ್ಲ ಮೀಡಿಯಂ ರೈತರು, ಅಂದ್ರೆ ನಮ್ಮ ಥರನೇ ಒಂದು ಮಿಡ್ಲ್ ವರ್ಷನಲ್ಲಿ ಇರ್ತಾರಲ್ಲ ಅವರು. ಅಂದ್ರೆ ಆ ಕಡೆ ಮೇನ್ ರೋಡಲ್ಲೆಲ್ಲ ಕಟ್ಟಿರ್ತಾರಲ್ಲ ಅವರೆಲ್ಲ ತುಂಬಾನೇ ಪ್ಯಾಂಡಲ್ ಹಾಕೊಂಡು ತುಂಬಾನೇ ಗ್ರ್ಯಾಂಡಾಗಿ ಮಾಡ್ತಾರೆ, ಮೆರವಣಿಗೆ ಇದೆಲ್ಲ ಮಾಡ್ತಾರೆ. ಬಟ್ ಇಲ್ಲಿರುವಂಥ ರೈತರು ಇವ್ರು ಏನು ಮಾಡ್ತಾರೆ ಅಂದರೆ ಇದ್ದಷ್ಟಕ್ಕೆ ಯಾವ ಥರ ಬೇಕು ಚಿಕ್ಕದಾಗಿ ಪೆಂಡಲ್ ಹಾಕೊಂಡು ಇದು ಕೂಡ ಒಂದು 3 ಲಕ್ಷ 4 ಲಕ್ಷ ಹೋಗುತ್ತೆ. ಬಟ್ ಅವರೆಲ್ಲ ಆ ಕಡೆ ಇರೋರೆಲ್ಲ 8 ಲಕ್ಷ 10 ಲಕ್ಷ ಆ ಥರ ಹೇಳ್ತಾರೆ. ಹಸುಗಳಿಗೆಲ್ಲ ನೋಡಿ ಯಾವ ಥರ ಹಗ್ಗಗಳನ್ನೆಲ್ಲ ತಂದು ಮಾರ್ತಾ ಇದ್ದಾರೆ ಇಲ್ಲಿ. ತುಂಬಾನೇ ಸ್ಟಾಲ್ಗಳು ಇಟ್ಕೊಂಡು ಬಿಟ್ಟಿದ್ದಾರೆ ಇಲ್ಲಿ. ಹಸುಗೆ ಹಗ್ಗ ಮತ್ತು ಗಾಡಿ ಹಗ್ಗಗಳು ಯಾವ ಬೇಕು ಎಲ್ಲ ಕೂಡ ಸಿಗುತ್ತೆ ಇಲ್ಲಿ. ಗೆಜ್ಜೆಗಳು ಏನೇನು ಬೇಕು ಎಲ್ಲ ಸಿಗುತ್ತೆ ಇಲ್ಲಿ. ಇಲ್ಲಿ ಹಸುಗಳನ್ನ ತಗೊಳ್ಳೋರ್ಗಿಂತ ನೋಡೋರೇ ಜಾಸ್ತಿ ಇರ್ತಾರೆ. ಎಲ್ಲರೂ ಕೂಡ ಹಸುಗಳು ಯಾವ ಥರ ಇರುತ್ತೆ ಅಂದ್ಬಿಟ್ಟು ನೋಡೋಕ್ಕೆ ತುಂಬಾನೇ ಜನ ಬರ್ತಾರೆ ಸುತ್ತಮುತ್ತ ಹಳ್ಳಿಯಿಂದ. ಹಸುನ ಸಾಕಿರ್ತಾರಲ್ಲ ನೋಡಿ, ಅವರ ಫೋಟೋಗಳನ್ನೆಲ್ಲ ಇಲ್ಲಿ ಹಾಕಿದ್ದಾರೆ ಫ್ಲೆಕ್ಸಲ್ಲಿ. ಏನೋ ಒಂಥರ ರೈತರ ಗೊತ್ತು ಅಂದರೆ ನೋಡಿ ಯಾವ ಥರ ಇರುತ್ತೆ ಅಂದ್ಬಿಟ್ಟು ಸುತ್ತಮುತ್ತ ಎಲ್ಲ ಕಡೆನೂ ಹಸುಗಳನ್ನ ಕಟ್ಟಿದ್ದಾರೆ. ಇನ್ನೊಂದು 3 ದಿನ ಹೋದ್ರೆ ಇಲ್ಲಿ ಯಾರು ಕೂಡ ಹಸುಗಳನ್ನ ಒಬ್ರು ಕೂಡ ಇಟ್ಟಿರಲ್ಲ, ಎಲ್ಲ ಕೂಡ ಮನೆಗೆ ತಗೊಂಡು ಹೊರ್ಟೋಗ್ಬಿಡ್ತಾರೆ. ಇಲ್ಲಿ ನಿನ್ನೆ ಹಸು ಮೆರವಣಿಗೆ ಆಗ್ಬಿಟ್ಟಿದೆ 22ನೇ ತಾರೀಕಲ್ಲಿ. ನಾವು ಬಂದಿರೋದು 23ನೇ ತಾರೀಕು. ಈ ಹಸುಗಳೇ ಮೆರವಣಿಗೆ ಆಗಿರೋದು. ನೀವು ಎಷ್ಟು ವರ್ಷ ಹೊಡೆದಿದ್ದೀರಪ್ಪ ಮುಡುಕ್ತೆರೆಗೆ ಹಸುಗಳನ್ನ?
ನಾವು ನಮ್ಮ ತಂದೆಯವ್ರು ಹೊಡಿತಿದ್ರು ಅವಾಗ, ಮೆರವಣಿಗೆ ಮಾಡಿ ಬ್ಯಾಂಡು ಸೆಟ್ ಮೆರವಣಿಗೆ ಎಲ್ಲ ಮಾಡ್ಕೊಂಡು ಹೊಡಿತಿದ್ರು ಅವಾಗ.
ಹಾಂ ಹಾಂ, ನಿಮ್ಮ ಕಾಲದಲ್ಲಿ ಯಾವುದೂ ಆಗಿಲ್ಲ ಇವಾಗ.
ನಮ್ಮ ಕಾಲದಲ್ಲಿ ಏನು ಹೊಡೆದಿಲ್ಲ ನಾವು.
ಆದರೆ ಹಸುಗಳನ್ನ ಚೆನ್ನಾಗಿ ಮಡಗಿದ್ದೀರಾ ಇವಾಗಲೂ ಕೂಡ ನೀವು.
ಹಾಂ, ಮನೇಲಿ.
ಅಂದರೆ ಇವ್ರು ಏನು ಮಾಡ್ತಾರೆ ಅಂದರೆ ಹಸುಗಳನ್ನ ಊರಲ್ಲೇ ಮಾರ್ಬಿಡ್ತಾರೆ, ಇಲ್ಲಿಗಂತೂ ತರಲ್ಲ ಮುಡುಕ್ತೆರೆಗೆ ಅಲ್ವಾ ನೀವು ಇವಾಗ?
ಹೌದೌದು.
ಜಾತ್ರೆನೆಲ್ಲ ಸುತ್ತಾಡಿ ಸುತ್ತಾಡಿ ಸಾಕಾಗ್ಬಿಡ್ತು. ಅದಕ್ಕೋಸ್ಕರ ಸ್ವಲ್ಪ ನಾಲ್ಗೆ ಸ್ವಲ್ಪ ತಣ್ಣಗಾಗ್ಲಿ ಅಂದ್ಬಿಟ್ಟು ಐಸ್ ಕ್ರೀಮ್ ತಗೊಂಡ್ವಿ. ಬಟರ್ ಸ್ಕ್ರಾಚು ಚೆನ್ನಾಗಿದೆ. ಯಜಮಾನ್ರೆ, ಯಾವೂರವರು ತಾವು?
ಹ್ಞೂ ಹೇಳಿ ಸರ್. ಮವಳಿ.
ಮಳವಳ್ಳಿಯವರ?
ಹಾಂ,
ಹಸು ಹೊಡ್ಕೊಂಡ್ ಬಂದಿದ್ದೀರಾ ನೀವು? ಹಸುನ ಎತ್ತ ಯಾವುದು?
ಗಿಡಗಳು ಸ್ವಾಮಿ ಅವು.
ಇಲ್ಲಿದಾವಲ್ಲ ಇವು.
ಹಾಂ,
ಎಷ್ಟು ವರ್ಷದಿಂದ ಮೇಯಿಸಿದ್ದೀರಾ ಇವಾಗ ನೀವು ಅದನ್ನ?
ಒಂದು ವರ್ಷದಿಂದ ಮೇಯ್ಸ್ತಾಮಿ.
ಒಂದು ವರ್ಷದಿಂದ. ಎಷ್ಟು ಹೇಳ್ತೀರಾ ಅವಕ್ಕೆ?
2.20 ಹೇಳ್ತಾಮಿ.
2.20. ಅಷ್ಟಕ್ಕೆ ಬಂದರೆ ಕೊಟ್ಬಿಡ್ತೀರಾ?
ನಾ ಅವು
ಅಷ್ಟಕ್ಕೇನ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಹಂಗೆ?
ಹೆಚ್ಚು ಕಮ್ಮಿ ಆದರೂ ಕೊಟ್ಬಿಡ್ತೀನಿ ಸರ್.
ಹಾಂ, ಕೊಟ್ಬಿಡ್ತೀರಾ. ಸುಮಾರು ಇದು ಒಂದು 2 ತಿಂಗಳಿಂದ ಚೆನ್ನಾಗಿ ನೋಡ್ಕೊಂಡಿದ್ದೀರಾ? ಅದಕ್ಕೂ ಮೊದಲು ಚೆನ್ನಾಗಿ ನೋಡ್ಕೊತಿದ್ದೀರಾ ಹಂಗೆ?
ಮುಂದಕ್ಕೂ ನೋಡ್ಕೊಂಡು 2 ತಿಂಗಳ ಅಂತ.
2 ತಿಂಗಳು ಆದ.
ಹಾಂ,
ಈಗ ಎಷ್ಟು ದಿನ ಆಯ್ತು ಬಂದು ನೀವು ಇವಾಗ?
ಬಂದು 3 ಜನ ಸ್ವಾಮಿ.
3 ದಿನ ಆಯ್ತಾ? ಒಟ್ಟಿನಲ್ಲಿ ನಿಮಗೆ ಊಟ ಗೀಟಕ್ಕೆ ತೊಂದರೆ ಎಲ್ಲ ಅಲ್ಲಿಂದ ಬರುತ್ತಾ, ಇಲ್ಲಾಂದ್ರೆ ಇಲ್ಲೇ ಮಾಡ್ಕೊತೀರಾ ಹೆಂಗೆ?
ಇಲ್ಲೇ ಇಲ್ಲಿ ಮಠ ಅದೇ ಸ್ವಾಮಿ.
ಹಾಂ
ಮಠ ಊಟ ಮಾಡ್ಕೊತೀವಿ, ಬೋಟ ತಿನ್ಕೊತೀವಿ, ಹೋಟ್ಲ ಟೀ ಕುಡ್ಕೊತೀವಿ, ಎಲ್ಲ ಸೌಖ್ಯ ಒಳ್ಳೆ ಚೆನ್ನಾಗದೆ.
ಹಾಂ ಹಾಂ
ಮುತ್ಕ ಮಲಣ್ಣ ಇದರಲ್ಲಿ ಒಳ್ಳೆ ಅಚ್ಚುಕಟ್ಟು, ಏನು ತೊಂದಿಲ್ಲ.
ಹಾಂ
ಸಖತ್ ಸೇರವಿಸತ್ತು, ಒಳ್ಳೆ ಅನುಕೂಲ, ಒಳ್ಳೆ ವ್ಯಾಪಾರ ಇಸತ್ತು, ಒಳ್ಳೆ ವ್ಯಾಪಾರ ಆಯಿತು, ಒಳ್ಳೆ ಚೆನ್ನಾಗದೆ, ಏನು ತೊಂದಿಲ್ಲ, ಕಳ್ತ ಪಲ್ತ ಏನೂ ಇಲ್ಲ, ಒಳ್ಳೆ ಚೆನ್ನಾಗಿ ನಡೀತು ಈ ವಾರ.
ಹಾಂ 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 ಹಾಂ. ಈ ಥರ ಗಿಡಗಳನ್ನ ಸಾಕೋದ್ರಲ್ಲಿ ನಿಮ್ಗೆ ಎಷ್ಟು ಖುಷಿ ಇದೆ?
ಖುಷಿ ಅಂದರೆ ಭಾರಿ ಖುಷಿ ನಮಗೆ. ಇದೇ ಕಲೆ ಮಲ್ಲಣ್ಣಗೆ ಸಾಕೋಕೆ ಭಾರಿ ಖುಷಿ ನಮ್ಗೆ.
ಹಾಂ ಹಾಂ ಹಾಂ
ಭಾರಿ ಅದಕ್ಕಾಗಿ ಇಲ್ಲಿ ಬರ್ತೀವಿ, ಮೆರವಣಿಗೆ ಮಾಡ್ಕೊಂಡು ನಾಲ್ಕು ಕಣ್ಣು ಹಾಕಿ ಹೋಟ್ಲೆ ಟೀ ಕುಡ್ಕೊಂಡು ಬೋಂಡ ತಿನ್ಕೊಂಡು ಒಳ್ಳೆ ಮೆರವಣಿಗೆ ಮಾಡ್ಕೊಂಡು ಒಳ್ಳೆ ಮಾಡ್ಕೊಯ್ತಾವೆ.
ಹ್ಞೂ ಹಾಂ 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 ಹ್ಞೂ. ಎಲ್ಲರೂ ನೋಡಿ ಟಾಯ್ಸ್ ಅಂಗಡಿಯವರೆಲ್ಲ ಕೂಡ ಇಲ್ಲಿ ವ್ಯಾಪಾರ ಮಾಡೋಕೆ ಬರ್ತಾರೆ. ತುಂಬಾನೇ ವ್ಯಾಪಾರ ಆಗುತ್ತೆ ಇಲ್ಲೂ ಕೂಡ.
ಈ ಮುಡುಕುತೊರೆ ಜಾತ್ರೆಯಿಂದ ಎಷ್ಟು ಜನಕ್ಕೆ ವ್ಯಾಪಾರ ಆಗ್ಬೇಡ ಹೇಳಿ. ಎಲ್ಲರೂ ಕೂಡ ರೌಂಡ್ ಹೊಡಿಸ್ತಾನೆ ಇದ್ದಾರೆ ಹಸುಗಳನ್ನೆಲ್ಲ. ಯಾರೋ ನೋಡಿ ಚಿಕ್ಕ ಗಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಹಸುಗಳಿಗೆಲ್ಲ ಬರ ಹಾಕ್ತಾರೆ. ಈ ಬರ ಏನಕ್ಕೆ ಹಾಕ್ತಾರೆ ಅನ್ನೋದು ಗೊತ್ತಿಲ್ಲ ಗುರು, ನಿನ್ಗೇನಾದ್ರೂ ಗೊತ್ತಾ ಏನಕ್ಕೆ ಬರ ಹಾಕ್ತಾರೆ ಅಂದ್ಬಿಟ್ಟು?
ಇಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ ನನಗೇನು. ನಿಜವಾಗ್ಲೂ ಹೇಳ್ತೀನಿ, ನನಗೆ ಹಸು ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ಅಂದರೆ ಯಾವ ಥರ ಮೇಂಟೈನ್ ಮಾಡ್ತಾನೆ ಅನ್ನೋದು ನೋಡಿದ್ದೀನಿ ಹೊರತು ನಾವು ಖುದ್ದಾಗಿ ಆ ಹಸುಗಳನ್ನ ಸಾಕೋದು ಯಾವ ಥರ ಅನ್ನೋದು ನನಗಂತೂ ಗೊತ್ತಿಲ್ಲ. ಆದರೆ ಹಸುಗಳು ಕಂಡ್ರೆ ತುಂಬಾ ಇಷ್ಟ ನಮಗೆ. ಯಾಕಂದರೆ ನಾವು ರೈತರಾಗಿರೋದ್ರಿಂದ ಹಸುಗಳ ಬಗ್ಗೆ ಅಷ್ಟೊಂದು ನಮಗೆ ಸ್ವಲ್ಪ ಗೌರವ ಮತ್ತು ಭಯ ಭಕ್ತಿ ಎಲ್ಲ ಕೂಡ ಇದೆ ನನಗಂತೂ. ಎಲ್ಲ ಕಡೆ ಇಲ್ಲಿ ಈ ಥರ ಗೇಮ್ ಇಟ್ಟಿದ್ದಾರೆ. ನಂದು ಕೂಡ 50 ರೂಪಾಯಿ ಹೋಯ್ತು. ಆ ಕಡೆ ಫಸ್ಟ್ ಬಂದಿದ್ನಲ್ಲ ಅಲ್ಲಿ. ಇವರು ತುಂಬಾ ಅಮೌಂಟ್ ಮಾಡ್ತಾರೆ, ಏನೋ ಗೊತ್ತಿಲ್ಲ ನನಗಂತೂ ಕೂಡ. ಆ ಕಲರ್ಗೆ ಬಿದ್ದರೆ ಮಾತ್ರ ಅಮೌಂಟ್ ಸಿಗುತ್ತೆ ಅಲ್ಲಿಗೆ ಅಷ್ಟೇ ಗುರು.
ಹಾಂ.
ಆ ಗೇಮಲ್ಲಿ ನನಗೆ ಒಂದು ಏನೋ ಒಂದು ಡೌಟ್ ಹೊಡಿತದೆ ಗುರು. ನಾವು ಯಾವ್ದು ಕಟ್ಟಿದ್ಗೂ ಕೂಡ ಬೀಳೋದೇ ಇಲ್ಲ ಅವರು.
ಏ
ಏನಾದ್ರು ಕೆಳಗೆ ಒಂಥರ ಒಂದು ಗ್ರಾವಿಟಿ ಥರ ಇಟ್ಟಿರ್ತಾರೆ ಹೆಂಗೆ ಅವರು?
ಇಲ್ಲ, ಬಿದ್ದರೆ ವೈಟ್ ಬೀಳ್ತದೆ, ಇಲ್ಲ ಎಲ್ಲ ಬೀಳ್ತದೆ.
ಹಾಂ. ಹಾಂ, ಕೆಳಗಡೆ ಏನೋ ಒಂಥರ ಮ್ಯಾಗ್ನೆಟಿಕ್ ಏನೋ ಆ ಥರ ಇಟ್ಟಿದ್ದಾರೆ, ಏನೋ ಗೊತ್ತಿಲ್ಲ ಅದಕ್ಕೆ. ಆದರೆ ಅವರು ಯಾವ್ದು ಇರುತ್ತೆ ಅಮೌಂಟ್ ಮಾತ್ರ ಅವ್ರಿಗೆ ಸೇರ್ತಾನೆ ಇರುತ್ತೆ. ಒಬ್ಬ 15,000 ಸೋತ್ನ.
ಹೌದು.
ಒಬ್ಬ ನೋಡಿ 15,000 ರೂಪಾಯಿ ಆಟದಲ್ಲಿ ಸೋತಿದ್ದಾರೆ. ಏನು ಬಂದಿದೆ ಏನೋ ಜನಗಳಿಗೆ ಗೊತ್ತಿಲ್ಲ. ನಾನು ಕೂಡ 50 ರೂಪಾಯಿ ಸೋತ್ಬಿಟ್ಟೆ, ಏನು ಮಾಡೋಕ್ಕಾಗಲ್ಲ. ಮಿಠಾಯಿ ಅಂಗಡಿನ ಯಾವ ಥರ ಇಟ್ಟಿದ್ದಾರೆ, ಡಿಸೈನ್ ಆಗಿ ಜೋಡಿಸಿದ್ದಾರೆ ಮಿಠಾಯಿಗಳನ್ನ. ಈ ಥರ ನೋಡಿದಾಗ ನಮಗೆ ಚಿಕ್ಕದ್ರಲ್ಲಿ ತುಂಬಾನೇ ಖುಷಿ ಆಗ್ತಿತ್ತು. ಆ ಮಿಠಾಯಿಗಳನ್ನ ತಿನ್ಬಿಡ್ಬೇಕಲ್ಲ ಅನ್ಸಿತ್ತು.
ಏರು.
ಆ ಮೇಲ್ಗಡೆ ಜೋಡಿಸಿದಾರಲ್ಲ, ಅದು ಒಂಥರ ಕಲ್ ಥರ ಇರುತ್ತೆ, ತಿನ್ನೋಕೆ ಅಷ್ಟೇನು ಚೆನ್ನಾಗಿರಲ್ಲ. ಆದರೆ ಅಟ್ರಾಕ್ಷನಲ್ಲಿ ಅದೇ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ಮಿಠಾಯಿ ಅಂಗಡಿಗಳಿಗೆ ಬಂದರೆ ನೋಡಿ, ಒಂದೊಂದು ಸ್ವಲ್ಪ ಖಾರನೆಲ್ಲ ತಿನ್ಕೊ ಬಂದರೆ ಎಷ್ಟು ತಿನ್ಬೋದು ಹೇಳಿ? ಇಲ್ಲ ಅಂದ್ರೂ ಕೂಡ 1 kg ಮೇಲೆ ತಿನ್ಬೋದು. ಇಲ್ಲಿ ಎಲ್ಲರೂ ಬರ್ತಾರೆ, ಒಂದೊಂದು ಸ್ವಲ್ಪ ತಗೊಳ್ತಾರೆ. ಈ ಥರ ಹಿಂಗೆ ಅಂದ್ಬಿಟ್ಟು ಒಂದೊಂದು ಎರಡು ಎರಡು ಎತ್ಕೆ ತಿನ್ಕೊಂಡು ತಿನ್ಕೊಂಡು ಹೋಗೋದು ಅಷ್ಟೇ. ನಾನು ಒಂದು ಅರ್ಧ kg sweet ತಗೊಂಡೆ ಅಷ್ಟೇ. ಖಾರ ತಲಕಾಡಲ್ಲಿ ತಗೊಳ್ತೀನಿ. ಮುಡ್ತೆರೆ ಬಂದಾಗ ನಮಗೆ ಖಾರ ಮತ್ತು ಸ್ವೀಟ್ಸ್ನ ತಗೊಂಡು ಹೋಗೋದು ಒಂದು ಸಾಂಪ್ರದಾಯಿಕ ಅಂತಲೇ ಹೇಳ್ಬೋದು. ಅಕ್ಕ ಅವರು ಕಟ್ತಾ ಇದ್ದಾರೆ, ತಿನ್ನೋದಕ್ಕೆ ಮಾತ್ರ ತಗೊಂಡಿದ್ದೀವಿ ಅಷ್ಟೇ. ನಾನು ಮನೆಗೆ ತಗೊಳ್ಬೇಕಾ ಏನು ಯೋಚನೆ ಮಾಡ್ತಾ ಇದ್ದೀನಿ ಇವಾಗ. ಅಕ್ಕ ಇನ್ನೊಂದು ಕಾಲು kg ಹಾಕ್ಬಿಡಿ ಅಕ್ಕ. ಮನೆಗೆ ಕೂಡ ತಗೊಳ್ತಾ ಇದ್ದೀನಿ ಒಂದು ಕಾಲು kg, 60 ರೂಪಾಯಿ ಅಂತೆ. ಫ್ರೆಶ್ ಆಗಿದೆ ಒಟ್ಟಿನಲ್ಲಿ ಜಿಲೇಬಿ. ಬಿಸಿ ಬಿಸಿ ಆದಂಥ ಜಿಲೇಬಿ ಇದೆ. ಚೆನ್ನಾಗಿದೆ, ರಸಭರಿತ. ನಿಂಗೆ ಅನಿಸಿತ್ತು ಗುರು, ರಸಭರಿತವಾಗಿದ್ದ ಮಾಮೂಲಿ ಹೆಂಗಿದ್ದಪ್ಪ?
ಚೆನ್ನಾಗದ. ರಸ ಬರೀತ ಹೋಗದ.
ರಸಭರಿತವಾಗಿದೆ. ಮುಡುಕುತೊರೆ ಜಾತ್ರೆಯಲ್ಲಿ ಮಾತ್ರ ಈ ಥರ ಸಿಗೋದು, ನಮಗೆ ಬೇರೆ ಕಡೆನೂ ಸಿಗುತ್ತೆ. ಒಟ್ಟಲ್ಲಿ ನಮಗೆ ಮುಡುಕುತೊರೆ ಅಂದ್ರೆ ಇಷ್ಟ, ಅದಕ್ಕೋಸ್ಕರ ಮುಡುಕುತೊರೆ ಬಗ್ಗೆ ಸ್ವಲ್ಪ ಕೊಂಡಾಡ್ತಾ ಇದೀವಿ ಅಷ್ಟೇ ಅಲ್ವಾ?
ಹ್ಞೂ.
ನಾವು ಇವಾಗ ಎಲ್ಲ ಮುಡ್ತೆರನ್ನೆಲ್ಲ ತಿರ್ಗಾಡ್ಕೊಂಡ್ ಬಂದ್ವಿ, ಎಲ್ಲ ಹಸುಗಳನ್ನೆಲ್ಲ ನೋಡ್ಕೊಂಡ್ ಬಂದ್ವಿ. ಇವಾಗ ಮತ್ತೆ ಇವಾಗ ವಾಪಸ್ ಹೋಗ್ತಾ ಇದೀವಿ ಊರಿಗೆ.